Hi, hello, ನಮಸ್ಕಾರ. ನೋಡುತ್ತಿರುವಂತಹ ಎಲ್ಲ ನನ್ನ ಅಭಿಮಾನಿ ದೇವರುಗಳಿಗೆ ನಮಸ್ಕಾರ. ಹೇಗಿದ್ರಿ ಎಲ್ಲರೂ? ನಾನು ಕೂಡ ಆರಾಮವಾಗಿದ್ದೀನಿ, ನೀವೆಲ್ಲರೂ ಆರಾಮವಾಗಿದ್ರಿ ಅಂತ ನಾನು ಎನಿಸ್ತೀನಿ. ನಿಮ್ಗೆಲ್ಲರಿಗೂ ಗೊತ್ತುಂಟು, ಇದೀಗ ಬಿಗ್ ಬಾಸ್ ಸೀಸನ್ 11 ಬರ್ತದೆ ನಾಳೆ ಸೆಪ್ಟೆಂಬರ್ 2 ತಾರೀಕಿಗೆ. ಸುದೀಪ್ ಸರಿದು ಬರ್ಡೇ. ಸೊ ಆ ಟೈಮಲ್ಲಿ ಒಂದು ಅಫಿಷಿಯಲ್ ರಿಲೀಸ್ ಮಾಡ್ತೇನೆ ಅಂತ ಹೇಳಿದ್ದಾರೆ, ಆಯ್ತಾ? ಅದು ಏನು ಅಂತ ನಾನು ಕೂಡ ಫುಲ್ ಎಕ್ಸೈಟೆಡ್ ಆಗಿ ಕಾತುರದಿಂದ ಕಾಯ್ತಿದ್ದೇನೆ ಅಂತ ಹೇಳ್ಬೋದು. ಅದು ಬಿಗ್ ಬಾಸ್ ಸೀಸನ್ 11 ಪ್ರೋಮೋ ಕೂಡ ಆಗಿರ್ಬೋದು. ಬಟ್ ಕೆಲವರು ಹೇಳ್ತಾರೆ ಪ್ರೋಮೋ ಈಗ ಬರ್ಲಿಕ್ಕಿಲ್ಲ, ಯಾಕಂದ್ರೆ ಅಕ್ಟೋಬರಲ್ಲಿ ರಿಲೀಸ್ ಆಗೋದು. ಸೊ ಏನಾದರೂ ಬಂದೇ ಬರ್ತದೆ, ಪ್ರೋಮೋ ಆಗಲಿ ಏನಾದರೂ ಬಂದೇ ಬರ್ತದೆ. ಯಾಕಂದರೆ ಹೈದರಾಬಾದಲ್ಲಿ ಬಿಗ್ ಬಾಸ್ ಶೂಟಿಂಗ್ ಕೂಡ ನಡೆದಿತ್ತು, ನಿಮಗೆಲ್ಲರಿಗೂ ಗೊತ್ತಿರ್ಬೋದು. ಈಗ ಸಂಡೇ ಅನುಬಂಧ ಅವಾರ್ಡ್ಸ್ ಕೂಡ ನಡೀತಿದೆ. ಆದರೆ ಈಗ ನಮಗೆ ಟೆಲಿಕಾಸ್ಟ್ ಈಗ ಮಾಡೋದಿಲ್ಲ ಅನುಬಂಧ ಅವಾರ್ಡ್ಸ್. ಬಟ್ ಅನುಬಂಧ ಅವಾರ್ಡ್ಸಲ್ಲಿ ಕೂಡ ನಮಗೆ ಬಿಗ್ ಬಾಸ್ ಯಾವಾಗ ಸ್ಟಾರ್ಟ್ ಆಗ್ತದೆ ಅಂತ ಹೇಳ್ತಾರೆ. ಬಟ್ ಕೆಲವರೆಲ್ಲ ಕಂಟೆಸ್ಟೆಂಟಿಗೆ ಆಲ್ಮೋಸ್ಟ್ ಹೋಗಿದೆ, ಅಂದರೆ ಬಿಗ್ ಬಾಸ್ಗೆ ನೀವು ಬರ್ತೀರಾ ಅಂತ ಕೇಳಿ. ಬಟ್ ಅದರಲ್ಲಿ ಯಾರು ಕೂಡ ಡೈರೆಕ್ಟಾಗಿ ಯಾರು ಕೂಡ ಹೇಳಿಲ್ಲ ನಾವು ಬಿಗ್ ಬಾಸ್ಗೆ ಹೋಗ್ತಿದ್ದೀವಿ ಅಂತ. ಸೊ ಯಾರೆಲ್ಲ ಬರ್ಬೋದು ಅಂತ ಅಂದರೆ ಒಳಗಿಂದ ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಇವರೆಲ್ಲ ಹೋಗ್ತಾರೆ ಅಂತ ಹೇಳಿ ನಾವು ಲಿಸ್ಟ್ಗಳನ್ನು ಕೆಲವೆಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ಸೊ ಅದರಲ್ಲಿ ನಾವು ನಿಮಗೆಲ್ಲ ಹೇಳಿದ್ದು ಇವರು ಬರ್ತಾರೆ, ಇವರು ಬರ್ತಾರೆ, ಇವರು ಬರ್ತಾರೆ ಅಂತ. ನೋಡಬೇಕು ಯಾರು ಬರ್ತಾರೆ ಅಂತ. ಬಟ್ ಇನ್ನೊಂದು ಕಡೆಯಲ್ಲಿ ಹೇಳಬೇಕಾದ್ರೆ ವರ್ಷ ಕಾವೇರಿ ಮತ್ತು ವರುಣ್ ಆರಾಧ್ಯ ಇವರು ಕೂಡ ಬಿಗ್ ಬಾಸ್ ಸೀಸನ್ 11ಗೆ ಬರ್ತಾರೆ ಅಂತ ಒಂದು ಸುದ್ದಿ ಇತ್ತು. ಬಟ್ ಅದು ಕನ್ಫರ್ಮ್ ಆಗಿದೆ. ಯಾಕಂದ್ರೆ ನಿಮಗೆಲ್ಲರಿಗೂ ಗೊತ್ತುಂಟು ಅವರದಿಬ್ಬರು ಸಹ ಬ್ರೇಕಪ್ ಆಗಿದೆ. ಹೋದ ವರ್ಷ ಬ್ರೇಕಪ್ ಆಗಿತ್ತು. ಬಿಗ್ ಬಾಸ್ ಸೀಸನ್ 10ಗೆ ಬರ್ತಾರೆ ಅಂತ ಹೇಳ್ತಿದ್ದು ವರ್ಷ ಕಾವೇರಿ ಮತ್ತೆ ವರುಣ್. ಬಟ್ ಬಿಗ್ ಬಾಸ್ ಸೀಸನ್ 11ಗೆ ಬರ್ತಾರೆ ಅಂತ ಹೇಳಿದ್ರು. ಬಟ್ ಇವರ ಇಬ್ಬರ ಕೆಮಿಸ್ಟ್ರಿ ಹೇಗಿರ್ತದೆ, ಯಾರ್ದು ಮಿಸ್ಟೇಕ್ ಅಂತ ಈಗ ಈ ಒಂದು ಬಿಗ್ ಬಾಸ್ ಸೀಸನ್ 11 ಅಲ್ಲಿ ಗೊತ್ತೇ ಆಗ್ತದೆ. ಯಾಕಂದರೆ ಒಂದೊಂದು ಸ್ಟೋರೀಸ್ ಹೇಳುವಾಗ ಅವರ ಸ್ಟೋರೀಸ್ ಕೂಡ ಅವರು ಹೇಳಲೇಬೇಕು. 100 ದಿನ ಆ ಮನೆಯಲ್ಲಿ ಇರುವುದು ಅಂತ ಹೇಳಿದರೆ ಜೋಕಲ್ಲ. ಒಂದು ವಾರ ಅವರು ಪರ್ಸನ್ ಒಂದು ಬೇರೆನೇ ಥರ ಒಂದು ಬಿಲ್ಡ್ ಆದರೆ ಅವರ ಮೈಂಡಲ್ಲಿ, ಬಾಕಿ 94 ಡೇಸ್ ಅವರು ಅವರಾಗೇ ಇರಬೇಕಾಗ್ತದೆ. ಮತ್ತು ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಗೇಮ್ ಕೂಡ ಅಂತಹ ಒಂದು ಗೇಮ್ಗಳನ್ನು ಅವರು ನಿರ್ಮಾಣಿಸಿರ್ತಾರೆ, ಅಂದರೆ ನಿರ್ಮಿಸಿರ್ತಾರೆ. ಅದರಲ್ಲಿ ಇವರು ಪಾರ್ಟಿಸಿಪೇಟ್ ಮಾಡುವಾಗ ಆಟೋಮೆಟಿಕಲಿ ಅವರಿಗೆ ಫೈಟ್ಸ್ ಎಲ್ಲ ಸ್ಟಾರ್ಟ್ ಆಗೇ ಆಗ್ತದೆ. ಬಟ್ ಅದರಲ್ಲಿ ವರ್ಷ ಕಾವೇರಿ ವರುಣ್ ಅವರು ಈ ಬಿಗ್ ಬಾಸ್ ಸೀಸನ್ 11 ನಂತರ ಒಟ್ಟಾಗ್ತಾರಾ ಅಂತ ಹೇಳಿ ಒಂದು ಕ್ವಶನ್ ಮಾರ್ಕ್ ಕೂಡ ಎಲ್ಲರಿಗೆ ಕಾಡ್ತಿದೆ ಅಂತ ಹೇಳ್ಬೋದು. ನೋಡುವ ಹೇಗಿರ್ತದೆ ಅಂತ ಹೇಳಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಕ್ಕುವ guys. Until take care, bye. Subscribe ಮಾಡಿದೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ. Love you all.